ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ ಹಾಗೂ ನವರಾತ್ರಿಯ ಶುಭಾಶಯಗಳು. ನವರಾತ್ರಿಯ 9ನೇ ದಿವಸ ಇವತ್ತು ಸಿದ್ಧಿದಾತ್ರಿ ಅಮ್ಮನ ಪೂಜೆ ಮಾಡ್ತಾ ಇದ್ದೀವಿ. ಸಿದ್ಧಿದಾತ್ರಿ ಅಮ್ಮನ ಪೂಜೆ ಮಾಡೋದ್ರಿಂದ ನಮಗೇನೆಲ್ಲ ಫಲ ಇದೆ ಅಂತ ಇವತ್ತು ನಾವು ನೋಡೋಣ. ಸಿದ್ಧಿ ಅಂದ್ರೇ ನಮಗೆಲ್ಲ ಕೆಲಸನೂ ಸಿದ್ಧಿಯಾಗುವಂಥದ್ದು. ಈ ಮಾತು ಅಮ್ಮನ ಹೆಸರಲ್ಲೇ ಸಿದ್ಧಿ ಬಂದಿರೋದ್ರಿಂದ ಇವತ್ತು ನೀವು ಯಾರು ಉದ್ಯೋಗ ಇಲ್ಲ, ಮದುವೆ ಆಗಿಲ್ಲ, ಒಂದು ಮನೆ ಕಟ್ಟಬೇಕು ಅಂತ ಇದ್ದೀರಾ, ತುಂಬ ದಿವಸದ ಕನಸು ಇದೆ, ಅವರೆಲ್ಲ ಸಿದ್ಧಿದಾತ್ರಿ ಅಮ್ಮನ ಆರಾಧನೆ ಮಾಡಿ ಆದಷ್ಟು ಬೇಗ ಶೀಘ್ರವಾಗಿ ಅವ್ರಿಗೆಲ್ಲ ಕೆಲಸನೂ ಆಗುತ್ತೆ. ಸಿದ್ಧಿದಾತ್ರಿ ಅಮ್ಮನ ಆರಾಧನೆ ಮಾಡೋದ್ರಿಂದ ಮಕ್ಕಳಿಲ್ದವ್ರಿಗೂ ಸಹ ಇವತ್ತು ಈ ಪೂಜೆ ವ್ರತ ಮಾಡಿ. ಯಾಕೆ ಅಂದರೆ ಅಮ್ಮ ಪಾರ್ವತೀ ದೇವಿ ದುರ್ಗಾವತಾರ ತಾಳಿದ ಕೊನೆಯ ದಿವಸ ತಾಯಿ ಎಲ್ಲ ಏನು ಕೇಳಿದ್ರು ಎಲ್ಲರಿಗೂ ತಾಯಿ ಇವತ್ತು ಆಶೀರ್ವಾದ ಮಾಡೇ ಮಾಡ್ತಾರೆ. ತಾಯಿಗೆ ತುಂಬ ಪ್ರೀತಿಯಾದ ಬಣ್ಣ ಇವತ್ತು ಕೆಂಪು, ಪಿಂಕು. ಮತ್ತು ಅವ್ರಿಗೆ ಎಳ್ಳುಂಡೆ ಆದರೂ ಮಾಡಿಡ್ಬೋದು, ಎಳ್ಳಿಂದ ಮಾಡಿದ ಪುಳಿಯೋಗರೆ, ಇಲ್ಲ ಶಕ್ತಿ ಇರೋರು ಒಬ್ಬಟ್ಟಾದರೂ ಇವತ್ತು ಮಾಡ್ಬೇಕಾದ್ರೆ ಮೊದಲನೇ ದಿವಸ ಮತ್ತು ಕೊನೆಯ ದಿವಸ ಒಬ್ಬಟ್ಟು ಮಾಡ್ತಾರೆ. ಮಾಡಿ ನೀವು ತಾಯಿನ ಮನೆಯಲ್ಲಿ ಆರಾಧನೆ ಮಾಡಿ ಮರಿಬೇಡಿ. ಲಲಿತ ಸಹಸ್ರನಾಮ ಹೇಳಿ, ಮತ್ತು ಲಕ್ಷ್ಮೀ ಅಷ್ಟೋತ್ತರ ಹೇಳಿ, ಕುಂಕುಮಾರ್ಚನೆ ಮಾಡಿ. ಯಾಕಂದರೆ ಇವತ್ತು 9 ದಿವಸದಿಂದ ನಮಗೆ ಈ ಪೂಜೆ ಮಾಡ್ಕೊಬರೋಕ್ಕೆ ಅಮ್ಮ ನಮಗೆ ಶಕ್ತಿ ಬುದ್ಧಿ ಎಲ್ಲ ಕೊಟ್ಟಿರೋದ್ರಿಂದ ನಾವು ತಾಯಿ ಆರಾಧನೆ ಮಾಡೋಣ. ಮುಂದಿನ ವರ್ಷ ಹಿಂಗೆ ವರ್ಷ ವರ್ಷವೂ ನಮಗೆ ಆರೋಗ್ಯ ಆಯುಷ್ ಕೊಡಪ್ಪ, ನಾವು ಏನು ನವರಾತ್ರಿನ ನಮ್ಮ ಕೈಲಿ ಮಾಡೋಷ್ಟು ಶಕ್ತಿ ಕೊಡಿಸು ತಾಯಿ ಅಂತ ಹೇಳಿ ಅವರಿಂದ ಆಶೀರ್ವಾದ ಪಡ್ಕೊಂಡು ಸಿದ್ಧರಾಗೋಣ. ತಾಯಿ ನಾವು ಏನು ಕೇಳ್ಕೊಂಡ್ರು ಸಿದ್ಧಿ ಅಂತ ಹೇಳ್ತಾರೆ. ಈ ವರ್ಷ ನೋಡಿ 9 ದಿವಸ ಎಷ್ಟು ಬೇಗ ಹೋಯ್ತು ಅಂತಲೇ ನಮಗೆ ಗೊತ್ತಿಲ್ಲ. ಹಂಗೆ ವರ್ಷಗಳು ಉರುಳ್ತಾ ಇರುತ್ತೆ. ವರ್ಷಗಳು ಹೋಯ್ತಿದ್ದಂಗೆ ನಮ್ಮ ಮನೆಗಳಲ್ಲಿ ಬದಲಾವಣೆ ನಾವು ನೋಡ್ಕೊಳ್ಳೋಣ. ನಮ್ಮ ಮನೇಲಿ ಆಗೋ ಕೆಲಸಗಳ್ನ ನಾವು ನೋಡಿಕೊಂಡು ತಾಯಿ ಸೇವೆನ ನಾವು ನಮ್ಮ ಕೈಲಾದ ಮಟ್ಟಕ್ಕೆ ನಮ್ಮ ಮನೇಲಿ ನಾವು ಆರಾಧನೆ ಮಾಡೋದ್ರಿಂದ ತಪ್ಪೇನಿಲ್ಲ. ನೀವು ನಿಮ್ಮ ಮನೇಲಿ ಎಲ್ಲರೂ ತಾಯಿನ ಪೂಜೆನ 9 ದಿವಸ ಏನು ನೀವು ಮಾಡ್ಕೊ ಬಂದಿದ್ದೀರ, ಇವತ್ತು ಕಡೇ ದಿನ ಮನಸ ಇಚ್ಛ ತಾಯಿ ಮುಂದೆ ಕುಂತ್ಕೊಂಡು ನೀವು ಆರಾಧನೆ ಮಾಡಿ ಎಲ್ಲ ಕೇಳ್ಕೊಳ್ಳಿ. ಮತ್ತು ಏನು ಕೇತು ಗ್ರಹದಲ್ಲಿ ದೋಷ ಇರುತ್ತಲ್ಲ, ಅವ್ರಿಗೆಲ್ಲ ಇವತ್ತು ಕೇತು ಗ್ರಹ ದೋಷ ಬಿಡುಗಡೆ ಆಗುತ್ತೆ. ಮತ್ತು ಶತ್ರು ಕಾಟ, ಶತ್ರು ಬಾಧೆ, ಮಾಟ ಮಂತ್ರ ಏನೇ ಮಾಡಿದರೂ ಇವತ್ತು ನಮಗೆಲ್ಲ ಪರಿಹರಿಸಪ್ಪ ಅಂತ ನಮ್ಮ ಮನೇಲಿ ಕೇಳಿಕೊಂಡ್ರೆ ತಾಯಿ ಸಿದ್ಧಿ ಅಸ್ತು ಅಂತ ಹೇಳಿ ನಮ್ಗೆ ಆಶೀರ್ವಾದ ಮಾಡ್ತಾರೆ. ತಾಯಿ ಆಶೀರ್ವಾದ ನಮಗಿದ್ರೆ ನಮ್ಗೆ ಯಾರೂ ನಮಗೇನೂ ಮಾಡೋಕ್ಕಾಗೋದಿಲ್ಲ. ದೇವ್ರು ಮಾಡಲಿ ಕೆಟ್ಟವ್ರು ಯಾರೂ ಇಲ್ಲ ಪ್ರಪಂಚದಲ್ಲಿ. ಇದು ಎಲ್ಲೆಲ್ಲಿ ಹೋದರೂ ಹೇಳ್ತಾರೆ, ಮಾಟ ಮಂತ್ರವರು ಬದುಕಲ್ಲ, ದೇವ್ರು ಮಾಡೋರು ಕೆಡಲ್ಲ ಅಂತ. ಹಾಗಾಗಿ ದೇವ್ರನ್ನ ನೀವು ಮಾಡಿ ನವಮಿನ ತುಂಬ ಚೆನ್ನಾಗಿ ಆಚರಣೆ ಮಾಡಿ. ನಾಳೆ ದಶಮಿ, ವಿಜಯದಶಮಿ ಇರೋದ್ರಿಂದ ಗುರುವಾರ ನಾಳೆ ಸಂಜೆಯಿಂದ ಅದು ಪ್ರಾರಂಭ ಆಗುತ್ತೆ. ಮತ್ತು ಏನು ಕಳಶ ಮತ್ತು ಅಖಂಡ ದೀಪನ ವಿಸರ್ಜನೆ ಮಾಡೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹೇಳ್ತೀನಿ. ದಯಮಾಡಿ ನವಮಿಯ ಕಡೆಯ ದಿನ ನಿಮ್ಮ ಮನಸ್ಸ ಇಚ್ಛೆ ಮನೆ ಕುಟುಂಬದವರೆಲ್ಲ ಸೇರಿ ತಾಯಿ ಆರಾಧನೆ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು, ನಮಗೂ ಒಳ್ಳೆಯದಾಗಬೇಕು, ನಿಮಗೂ ಒಳ್ಳೆಯದಾಗಬೇಕು. ಮತ್ತು ನಮಗೆ ಈ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಹರಿ ಓಂ.